ಬಂತು ಬಂತು ನೀರು ಬಂತು ಸ್ಲರಿ ನೋಡ್ರಿ, ಇದೇ ನಿಜವಾದ ಗೊಬ್ಬರ, ರೈತನಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರ ತೋಟಕ್ಕೆ ಇದೆ. ಆತ್ಮೀಯರೇ ನಮಸ್ಕಾರ. ನೋಡಿ, ಈ ಒಂದು ಹೈನುಗಾರಿಕೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಖಂಡಿತ ಈ ಒಂದು ವಿಡಿಯೋವನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಬಹಳ ವರ್ಷಗಳ ಹಿಂದೆ ನಾನು ನಾರ್ಮಲ್ಲಾಗಿ ಈ ಒಂದು ಸ್ಲರಿ ಪಂಪನ್ನು ಯೂಸ್ ಮಾಡ್ತಾಯಿದ್ದೆ. ಬಟ್ ಇದು ಈ ಹೊಸ ಪಂಪ್ ತಂದಿರೋದು. ನಾನು ಯಾವುದು ಯೂಸ್ ಮಾಡ್ತಿದ್ದೆ ಅಂದರೆ, ಬಹುಶಃ ನಿಮಗೆಲ್ಲ ಗೊತ್ತು, ನಮ್ಮ ಹಳ್ಳಿಗಳ ಕಡೆ ಎಲ್ಲ ಈ ಮಿಕ್ಸರ್ ಫ್ಲೋರ್ ಪಂಪ್ ಅಂತಾರೆ, ಅಂದರೆ ಮಡಕೆ ಪಂಪು ಅಂತ ಕರಿತೀವಲ್ಲ, ನಾನು ಅದರಲ್ಲೇ ಸಾಕಷ್ಟು ಹೊಡಿತಾ ಇದ್ದೆ. ಮಡಕೆ ಪಂಪಲ್ಲೇ ಸ್ಲರಿ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೆ. ನಮ್ಮದು ಶೆಡ್ಡು ಕೂಡ ಅದೇ ರೀತಿ ಇದೆ, ನಾನು ಅದೇ ರೀತಿಯೇ ಮಾಡ್ಕೊಂಡಿರೋದು ಶೆಡ್ಡ, ನಾನೇ ವಿನ್ಯಾಸ ಮಾಡಿ ನಾನೇ ಇದು ಮಾಡಿರೋದು. ಬಟ್ ಆ ವಿಡಿಯೋನೂ ಕೂಡ ಇದೆ YouTube ಲ್ಲಿ, ನೋಡ್ಬೋದು ನೀವು. ಅದು ಅದರದ್ದು ಕೂಡ ಕಂಪ್ಲೀಟ್ ನಾನು ವಿಡಿಯೋ ಮಾಡಿದ್ದೀನಿ, ಶೆಡ್ಡಿಂದು ಯಾವ ರೀತಿ ಶೆಡ್ ಮಾಡ್ಕೊಂಡ್ರೆ ಅನುಕೂಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಹೆಚ್ಚಿನದಾಗಿ ಡೈರಿ ಫಾರ್ಮ್ ಮಾಡಿದಾಗ ಕಡಿಮೆ ಹಸುಗಳಿದ್ದರೆ ನಾವೇ ಮೇಂಟೈನ್ ಮಾಡ್ಬೋದು. ಹೆಚ್ಚಿನ ಹಸುಗಳಿದ್ದಾಗ ಏನಾಗುತ್ತೆ ಅಂದರೆ ಲೇಬರ್ದು ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಶೆಡ್ ವಿನ್ಯಾಸನೇ ನಾನು ಸಿಂಪಲಾಗಿ ಮಾಡಿದ್ದೀನಿ. ಸೊ ಅದು ಹೆಂಗೆ ಅಂತಂದರೆ, ನೀರು ಬಿಟ್ಟರೆ ಅದು ಸ್ಲರಿಗೆ ಗುಂಡಿಗೊಳಗೆ ಹೋಗುತ್ತೆ ಡೈರೆಕ್ಟು. ಒಬ್ಬರೇ ಎಲ್ಲ ಮಾಡ್ಬೋದು, ನಾನು ನಮ್ಮ ತಂದೆ ತಾಯಿ ಎಲ್ಲ ನಾವು ಅದೇ ಇದನ್ನು ಮಾಡೋದು. ಸೊ ಅದು ಅದರಿಂದ ಡೈರೆಕ್ಟ್ ಅದಕ್ಕೆ ಹೋಗಿ ಅದರಿಂದ ಡೈರೆಕ್ಟು ಮಡಕೆ ಪಂಪ್ ಹೇಳಿದ್ನಲ್ಲ ಅದನ್ನು ಹಾಕಿ ನಾವು ಹೊಡಿತೀವಿ. ಅದರಿಂದ ಡೈರೆಕ್ಟ್ ತೋಟಕ್ಕೆ ಹೊಡಿತಾ ಇದ್ದೆ. ಅವಾಗ ಒಟ್ಟು ಹೆಚ್ಚಿನದಾಗಿ ಇಳುವರಿನೂ ಕೂಡ ಬಂದಿತ್ತು. ಸೊ ನನಗೆ ಸ್ವಲ್ಪ ಆರೋಗ್ಯ ಮಧ್ಯ ಸ್ವಲ್ಪ ಏರುಪೇರಾದಾಗ ಅದು ಒಂದು ಎರಡು ಮೂರು ವರ್ಷ ಗ್ಯಾಪ್ ಆಯಿತು, ತೋಟನೂ ಸ್ವಲ್ಪ ಹಾಳಾಯಿತು. ಅದಾದ ನಂತರ ಕಿರ್ಲೋ ಕಿರ್ಲೋಸ್ಕರ್ದು ನಾನು ಮಾನೋಬ್ಲಾಕ್ ಅಂತೀವಿ, ಆ ಮೋಟ್ರು ತಂದೆ. ಸೊ ಅದು ಯಾಕೋ ನನಗೆ ಅಷ್ಟು ವರ್ಕ್ ಆಗಲಿಲ್ಲ. ಅದಾದ ನಂತರ ಸ್ವಲ್ಪ ವರ್ಷಗಳ ಮೊದಲು ಮಡಕೆ ಪಂಪು, ಸೊ ಅದಾದಮೇಲೆ ಇದು ಕಿರ್ಲೋಸ್ಕರು ಕಿರ್ಲೋಸ್ಕರ್ ಮಾನೋಬ್ಲಾಕ್ ಆದಮೇಲೆ ಸೊ ಈ ಒಂದು ಪಂಪನ್ನು ಯೂಸ್ ಮಾಡ್ತಾಯಿದ್ವಿ. ಟೆಕ್ಸ್ಮೋ ಕಂಪ್ನಿ ಇದು, ನಮ್ಮ ಸ್ನೇಹಿತರ ಅಂಗಡೀಲಿ ತಗೊಂಡು ಒಂದೂವರೆ ಎಚ್ ಪಿ ಇದು. ಸೊ ಇದು ಡೈರೆಕ್ಟ್ ನೀರೊಳಗೆ ಹಾಕೋದು. ಸೊ ಮುಂಚೆ ಇದ್ದಂಥ ಕಿರ್ಲೋಸ್ಕರ್ ಪಂಪು ಬಂದು ಅದು ಬಂದು ಲೋಡ್ ಮಾಡಬೇಕಾಗಿತ್ತು, ಮೇಲೆ ಇಡೋದು ಮೋಟ್ರ್. ಅದು ಅಷ್ಟೇನು ಅಷ್ಟು ಪ್ರೆಷರ್ ಇತ್ತು, ಬಟ್ ಅಷ್ಟು ಸ್ಲರಿನ ಸಕ್ ಮಾಡ್ತಾ ಇರಲಿಲ್ಲ, ಎಳೆದು ಆಚೆ ಆಗ್ತಕ್ಕಂಥ ಒಂದು ಇದು. ಸೊ ಬಟ್ ಇದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ನಾವೇ ನಮ್ಮ ತಂದೆ ತಾಯಿ ಎಲ್ಲ ಸೇರಿ ಇದೊಂದು ಇದು ಒಂದು ಡೆಮೋಗೆ ಅಂತ ಮಾಡಿದೆ. ಇದು ಆ್ಯಕ್ಚುಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಅಂತೇಳಿ.
ಸೊ ಇದೇನು ಅಂತ ಏನು ವೆಯ್ಟ್ ಏನಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ, ಒಂದು ಅಕ್ಕಿ ಮೂಟೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬರುತ್ತಲ್ಲ, ಅಷ್ಟೊಂದು ಅದು ಅಕ್ಕಿ ಮೂಟೆ ಎತ್ತಂಗೆ ಆಗುತ್ತೆ ಅಷ್ಟೇ, ಅಷ್ಟೇನು ವೆಯ್ಟ್ ಇಲ್ಲ. ಡಿಸ್ಚಾರ್ಜ್ ಬಂದು ಒಂದು ಎರಡೂವರೆಯಿಂದ ಮೂರು ಇಂಚ್ವರೆಗೂ ಕೂಡ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಯೂಸ್ ಮಾಡ್ಕೋಬೋದು ಇದು. ಇದು ಸ್ಪೆಷಲ್ ಏನಪ್ಪ ಅಂತಂದರೆ, ಈಗ ತಿಪ್ಪೆ ಮಾಡೋದ್ರಿಂದ ನಮಗೆ ಏನು ಅಂತ ವರ್ಕ್ ಆಗಲ್ಲ ಆ್ಯಕ್ಚುಯಲ್ಲಾಗಿ. ಸೊ ಇದಾದರೆ ನಿಮಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಹೆಂಗೆ ಯೂಸ್ ಆಗುತ್ತೆ ಅಂದರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಶೆಡ್ಡಿಂದ ಸ್ಲರಿ ಗುಂಡಿಗೆ ಹಾಕೋದಕ್ಕಿಂತ ಮುಂಚೆ ನಾವೇನು ಮಾಡ್ತಿದ್ವಿ, ಗೋಬರ್ ಗ್ಯಾಸ್ಗೆ ಹಾಕ್ತಿದ್ವಿ. ಯಾಕೆಂದರೆ ಗೋಬರ್ ಗ್ಯಾಸಲ್ಲಿ ಹಾಕೋದ್ರಿಂದ ನಾವು ಗ್ಯಾಸನ್ನು ರಿಮೂವ್ ಮಾಡುತ್ತೆ. ಸೊ ಗ್ಯಾಸು ರಿಮೂವ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಮೀಥೇನ್ ಗ್ಯಾಸ್ ಬಂದ ಮೇಲೆ ನಾವು ಆ ಸ್ಲರಿ ಫಾರ್ಮೇಟ್ ಆಗಿ ಆ ಸ್ಲರಿನ ತೊಟ್ಟಿಗೆ ಹಾಕೊಂಡು ತೊಟ್ಟಿಯಿಂದ ನಾವು ಹೊಡೆಯೋದ್ರಿಂದ ತುಂಬ ಅನುಕೂಲ. ಆ ಮೀಥೇನ್ ಗ್ಯಾಸಿಂದ ತುಂಬ ಹಾರ್ಮ್ಫುಲ್ ಕೂಡ ಇದೆ. ಅಂದರೆ ಡೈರೆಕ್ಟ್ ನಾವು ಏನು ಸಗಣಿಯನ್ನು ಶೆಡ್ಡಿಂದ ತೆಗೆದ್ಬಿಟ್ಟು ಒಂದು ತಿಪ್ಪೆ ಮಾಡಿ ತಿಪ್ಪೆಯಿಂದ ಮತ್ತೆ ನಾವು ಡಿಸ್ಚಾರ್ಜ್ ಮಾಡಿದ್ರು ಅಂದರೆ ತೋಟಗಳಿಗೆ ಹಾಕಿದ್ರು ಕೂಡ ಎಫೆಕ್ಟೇನೆ. ಅಥವಾ ನಾವು ಡೈರೆಕ್ಟು ಶೆಡ್ಡಿಂದ ತೆಗೆದಂಥ ಸಗಣಿಯನ್ನು ತೋಟಕ್ಕೆ ಹಾಕಿದಾಗ ಅಲ್ಲಿ ಹುಳ ಫಾರ್ಮೇಟ್ ಆಗೋದು, ಹೀಟು ಪ್ರೊಡ್ಯೂಸ್ ಆಗೋದು, ಅದು ಸ್ವಲ್ಪ ಸಾಂದ್ರತೆ ಹೆಚ್ಚಿರ್ತಕ್ಕಂಥದ್ದು, ಶಾಖ ಹೆಚ್ಚಾಗ್ತಕ್ಕಂಥದ್ದು ನೀವು ನೋಡಿರ್ಬೋದು, ಅದೆಲ್ಲ ಕೂಡ ಆಗುತ್ತೆ. ಮುಂಚೆ ಎಲ್ಲ ತಿಪ್ಪೆ ಎಲ್ಲ ತುಂಬ ಚೆನ್ನಾಗಿ ಅದನ್ನು ಕಳಸೋರು, ಇವತ್ತು ನಾವು ಕೊಳಸ್ತಾ ಇದ್ದೀವಿ. ಹಿಂದಿನ ಕಾಲದ ಗೊಬ್ಬರದ ಪದ್ಧತಿ ನಾವು ಯಾರೂ ಮಾಡಲ್ಲ. ಭೂಮಿಯಿಂದ ಕನಿಷ್ಠ ಪಕ್ಷ ಅವರು ಒಂದೂವರೆ ಎರಡು ಅಡಿ ಒಂದು ಮೀಟ್ರಷ್ಟು ಕೆಳಗಡೆ ಒಂದು ಪಾತಿ ಥರ ಗುಂಡಿ ಥರ ಮಾಡಿ ಅದಕ್ಕೆ ಸಗಣಿಯನ್ನು ಹಾಕಿ ಲೇಯರ್ ಬೈ ಲೇಯರ್ ಹಾಕಿ ಅದಕ್ಕೆ ಮಣ್ಣು ಹಾಕೋದು ಅಥವಾ ಸೊಪ್ಪುಗಳನ್ನು ಹಾಕೋದು ಆ ಥರ ಮಾಡಿ ಅದನ್ನು ಕಳಿಸ್ತಾಯಿದ್ರು. ನಾವಿವತ್ತು ಏನು ಮಾಡ್ತೀವಿ, ಡೈರೆಕ್ಟ್ ಓಪನ್ ಲ್ಯಾಂಡಿಗೆ ಹಾಕ್ತೀವಿ, ಕೊಳಿತಾ ಇದೆ ಗೊಬ್ಬರ. ಅದು ಅಷ್ಟು ಎಫೆಕ್ಟಿವ್ ಆಗಿ ಏನಿರಲ್ಲ ತೋಟಕ್ಕೆ. ನಾನು ಇದನ್ನು ರಿಸಲ್ಟ್ ನೋಡಿರೋದ್ರಿಂದ ನಾನು ಅನುಭವ ಹಂಚ್ಕೊತಾ ಇದ್ದೀನಿ ಅಷ್ಟೇ. ಈ ಸ್ಲರಿ ಮೋಟ್ರ್ ಏನಕ್ಕೆ ಯೂಸ್ ಮಾಡಬೇಕು ಅಂದರೆ, ಒಂದು ಲೇಬರ್ ಲೆಸ್ಸು, ಯಾವುದೇ ರೀತಿ ಲೇಬರ್ಗೆ ಏನು ಇನ್ವೆಸ್ಟ್ಮೆಂಟ್ ಇರಲ್ಲ. ಡೈರೆಕ್ಟ್ ನಾವು ತೋಟದ ಇದಕ್ಕೆ ನಾವು ಹೊಡೆದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಬೇಗ ಲಿಕ್ವಿಡ್ ಫಾರ್ಮೇಟಲ್ಲಿ ಇರೋದ್ರಿಂದ ಮರಗಳು ಬೇಗ ಅದನ್ನು ಹೀರ್ಕೊಂಡು ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಬೇಗ ಸಿಗ್ತದೆ. ಅದು ಒಂದಿಷ್ಟು ಪ್ರಕ್ರಿಯೆ ಬೇಗ ನಡೆದು ಇದಕ್ಕಿನ್ನೂ ಡಿಕಾಂಪೋಸರ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಗ್ಯಾಸ್, ಮೀಥೇನ್ ಗ್ಯಾಸ್ ಔಟಾಗಿ ಅದು ಹೋದಾಗ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಇಷ್ಟೇ, ನೀವು ಶೆಡ್ ಮಾಡ್ಕೊಳ್ಳಿ. ಶೆಡ್ಡಿಂದ ಬೇಕಾದ್ರೆ ಲಾರ್ಜ್ ಸ್ಕೇಲಲ್ಲಿ ಮಾಡೋದಾದರೆ ಒಂದು ಗೋಬರ್ ಗ್ಯಾಸಿಗೆ ಕನೆಕ್ಟ್ ಮಾಡಿ, ಗೋಬರ್ ಗ್ಯಾಸಿಂದ ಮೀಥೇನ್ ಗ್ಯಾಸ್ನ ಮನೆಗೋ ಅಥವಾ ಲೈಟಿಗೆ ಯೂಸ್ ಮಾಡ್ಕೊಂಡು ನಂತರ ಸ್ಲರಿ ತೊಟ್ಟಿಗೆ ಕಳಿಸಿ, ಸ್ಲರಿ ತೊಟ್ಟಿಯಿಂದ ಡೈರೆಕ್ಟ್ ನೀವು ಆಲ್ಮೋಸ್ಟು ಈ ಥರ ಸ್ಲರಿ ಮೋಟ್ರ್ ಹಾಕೊಂಡು ಹೊಡಿಬೋದು. ಸೊ ಇದು ಒಂದೂವರೆ ಎಚ್ ಪಿ ಯೂಸ್ ಮಾಡಿದ್ದೀನಿ.
ಯಾರು ಮನೇಲಿ ತಾಯಿನೋ ಅಥವಾ ನಿಮ್ಮ ಮನೇಲಿ ಯಾರು ಹೆಣ್ಮಕ್ಳು ಇರ್ತಾರೆ, ಯಾರು ಬೇಕಾದ್ರೂ ಅದನ್ನು ಮೇಂಟೈನ್ ಮಾಡ್ಬೋದು. ಸ್ವಲ್ಪ ಹುಷಾರಾಗಿ ನೀರು ಏನು ಬೀಳ್ದಂಗೆ ಸ್ಟಾರ್ಟ್ರುಗಳಿಗಾಗಲಿ ವೈರ್ ಎಲ್ಲ ಒಂದು ಸ್ವಲ್ಪ ಗಮನ ವಹಿಸಿ ಎಲೆಕ್ಟ್ರಿಕ್ದ ಇದು ಮಾಡ್ಬೋದು. ಈ ಥರ ಇದೆ. ನೀವು ಕೂಡ ಯೂಸ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನಾನು ಮುಂಚೆ ಮಡಕೆ ಪಂಪ್ ಯೂಸ್ ಮಾಡ್ತಾಯಿದ್ದೆ, ಅದೇ ಮಿಕ್ಸರ್ ಫ್ಲೋರ್ ಪಂಪ್ ಅಂತ ಕರಿತೀವಿ. ಅದಾದಮೇಲೆ ಕಿರ್ಲೋಸ್ಕರ್ ಯೂಸ್ ಮಾಡಿದೆ. ಕಿರ್ಲೋಸ್ಕರ್ ಆದಮೇಲೆ ನಾನು ಮುಂಚೆನೇ ಕಿರ್ಲೋಸ್ಕರ್ಗಿಂತ ಕಿರ್ಲೋಸ್ಕರಲ್ಲೇ ಮಾನೋಬ್ಲಾಕ್ಗಿಂತ ನಾನು ಇದನ್ನೇ ಡೈರೆಕ್ಟು ತೊಟ್ಟಿಗೆ ಹಾಕೋದನ್ನೇ ತರಬೇಕಾಗಿತ್ತು. ನಾನು ಅವಾಗ ತರಲಿಲ್ಲ. ನಾನು ಸ್ವಲ್ಪ ನನ್ನ ಥಿಂಕಿಂಗು ಸ್ವಲ್ಪ ರಾಂಗ್ ಆಗಿತ್ತು ಅಂತ ಅನಿಸುತ್ತೆ. ಬಟ್ ಈಗ ಪರ್ಫೆಕ್ಟ್ಲಿ ಇದನ್ನು ಹೊಡಿತಾ ಇದ್ದೀವಿ. ತೋಟಕ್ಕೆ ತುಂಬ ಯೂಸ್ ಆಗುತ್ತಿದು. ಸ್ಲರಿಯನ್ನು ಆದಷ್ಟು ನೀವು ಒಂದು ಉದಾಹರಣೆಗೆ ಒಂದು ಕೆ ಜಿ ಸಗಣಿ ಇತ್ತು ಅಂದರೆ ಒಂದು ಆರೆಂಟು ಲೀಟ್ರು ನೀರು ಒಂದು ಈ ಥರ ಒಂದು ಇದನ್ನು ಮಾಡಿ. ನಮಸ್ಕಾರ, ಎಲ್ಲರಿಗೂ ಶೇರ್ ಮಾಡಿ, ನವಿ ಟೈಮ್ಸ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.